ಈಗ ಏನು ಇಲ್ಲ ಇಲ್ಲ ಸರ್, ನಮ್ದು ಇಲ್ಲೇ, ಈ ಸತ್ರು ಇಲ್ಲೇ, ಬದುಕಿದ್ರು ಇಲ್ಲೇ ನಾವು.
ಬಳ್ಳಿ ನೋಡ್ರಿ, ಬರೇ ದ ಬರೇ ಕರೆ ಬುದ್ ನೋಡ್ರಿ, ದನ ಮೇಯೋದು ಹೆಂಗ, ಕರ ಮೇಯೋದು ಹೆಂಗ, ಏನು ಬಿಡುಗಡೆ ಇಲ್ದ ಮತ್ತೆ ಹೊಟ್ಟೆ ತಪ್ಪಾದ್ರೆ ತಿಂದ್ಬಿಡ್ತಾರೆ ಅವು.
ಎದೆ ಗುಸು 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 ಚಾಲೂ ಆಗತ್ತೆ ರೀ. ಬರೇ ಕೆಮ್ಮು, ಒಣ ಕೆಮ್ಮು, ಕಫಾನು ಬರಾಗಲ್ಲ ಏನಿಲ್ಲ, ಬರೇ ಕೆಮ್ಮು.
ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಸರ್, ಎರಡೇ ಹೆಜ್ಜೆ ನೋಡ್ಕೊಂತೀರಿ ಸರ್ ಹೆಂಗೆ ಆಕತೆ ಅನ್ನೋದು.
ಈಗ ಆಲ್ರೆಡಿ ಊರಲ್ಲಿ ವರ್ಷಕ್ಕಿಬ್ಬರು ಕ್ಯಾನ್ಸರ್ ಸಾಯ್ತಾ ಇದ್ದಾರೆ ಸರ್. ಅದು ಬೇರೆ ಕಡೆ ಹೋಗಕ್ ನಮ್ಗೆ ಇದನ್ನೇ ಇಲ್ಲ ಸರ್. ಈಗ ಎಲ್ಲಿ ಹೋಗಿ ಜೀವನ ಕಟ್ಕೊಳಕ್ಕಾಗತ್ತೆ ಹೇಳಿ ಸರ್ ಇಲ್ಲಿ.
ಮುಚ್ಚಿಡ್ನಂದ್ರ ಸರಿ, ಮುಚ್ಚಿಡ್ಲಿಲ್ಲ ಅಂದ್ರ ನೋಡಂಗಿಲ್ಲ ಅವ್ರು ರೊಟ್ಟಿ. ಮತ್ತೆ ಬಿಳೆ ರೊಟ್ಟಿನ ಕರಿಯ ರೊಟ್ಟಿ ಆಗಿರ್ತಾರ.
ನೋಡಿ, ಅದನ್ನೇನು ಮಾಡ್ತೀರಿ ನೀವು? ಏನು ಮಾಡೋಕ್ಕಾಗಲ್ಲ.
ಇದು ಮೊದಲೇ ನಮ್ಮ ಊರು ಹೆಂಗಿತ್ತಂದ್ರೆ ಮಲೆನಾಡು ಪ್ರದೇಶ ಹೆಂಗಿತ್ತೋ ಆ ರೀತಿ ಇತ್ತು. ಯಾಕಂದ್ರೆ ಸರ್ ಇಲ್ಲಿ ತುಂಗಭದ್ರಾ ನದಿ ನೀರು ಊರ್ಲಿಂತ ಅರ್ಧ ಕಿಲೋಮೀಟರ್ ದೂರದಲ್ಲಿ ಅಷ್ಟೇ ಇರೋದು. ಹಂಗಾಗಿ ಇಲ್ಲಿ ಪರಿಸರ ಹೆಂಗಿತ್ತಂದ್ರೆ ಗಿಡ ಗಂಟೆಗಳು ಸಮೃದ್ಧವಾಗಿ ಬೆಳೆದಿದ್ದು ಸರ್. ಇಲ್ಲಿ ಮೊದಲೆಲ್ಲ ನಮ್ಮ ಮನೆ ಸಂಬಂಧಿಕರು ಏನಾರ ಬಂದಿದ್ರ ನಾಲ್ಕು ದಿನ ಕಾಲ ಕಳೆದೋಗೋಣಪ್ಪ, ಇಲ್ಲಿ ವಾತಾವರಣ ಚೆನ್ನಾಗೈತಿ. ಈಗ ಏನಾರ ಬೀಗರು ಬರ್ಬೇಕಂದ್ರೆ ಏನಪ್ಪ ನಿಮ್ಮ ಊರಿನ ಧೂಳ. ಈಗ ನಮ್ಮ ತಂಗಿಯರ ಮಕ್ಳು ಅದಾರ, ಅವ್ರನ್ನ ಇಲ್ಲಿ ಊರಿಗೆ ಕರ್ಸಿದ್ರೆ ಕೆಮ್ಮು ಅದಿಗಿದೆ, ಬರಲ್ಲ ಬಿಡಪ್ಪ ಊರಿಗೆ ಬರಲ್ಲ ನಾವು, ಸುಮ್ಮನೆ ಸಿಕ್ಕಾಪಟ್ಟೆ ಧೂಳು ಐತಿ, ಮತ್ತೆ ಕರ್ಕೊಂಬಂದ್ರೆ ಇಲ್ಲಿ ಒಂದಿನ ಇದ್ದು ಹೋದ್ರು ಕೂಡ ಮತ್ತೆ ವಾರನ್ಗಟ್ಲೆ ನಾವು ಆಸ್ಪತ್ರೆಗೆ ಅಡ್ಡಾಡ್ಬೇಕು ಅಂತೇಳಿ ಊರಿಗೆ ಬರೋಕ್ಕೂ ಕೂಡ ಹಿಂದೇಟ್ ಆಗ್ತಿದ್ದಾರೆ ಸರ್. ಇವಾಗ ಸ್ವಂತ ನಮ್ಮ ತಂಗಿಯವರೇ ಬರೋಕೆ ಹಿಂದೇಟ್ ಆಗ್ತಿದ್ದಾರೆ ಸರ್ ಇಲ್ಲಿಗೆ.
ಎದೆ ಗುಸು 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 ಚಾಲೂ ಆಗತ್ತೆ ರೀ. ಬರೇ ಕೆಮ್ಮು, ಒಣ ಕೆಮ್ಮು, ಕಫಾನು ಬರಾಗಲ್ಲ ಏನಿಲ್ಲ, ಬರೇ ಕೆಮ್ಮು. ತೋರ್ಸ್ಕೊಂಬರಕ್ಕೆ ಹೋದ್ರ ರೀ ಇಂಜೆಕ್ಷನ್ ಆದಾಗ ಆಗುತ್ತಮ್ಮ, ಅದು ಧೂಳ್ಗೆ ಹೋಗ್ಬೇಡ್ರಿ ನೀವು ಅಂತಾರೆ. ದುಡ್ಕೊಂಡ್ ತಿನ್ನಕ್ಕನ ಆಗಾಗಲ್ಲ, ಮತ್ತು ಮನ್ಯಾಗಿದ್ರೆ ನಮ್ಗೆ ತಿನ್ನಕ್ಕೆ ಎಲ್ಲಿದ್ದ ಬರ್ತ ಹೇಳ್ರಿ. ಈಗ ಬೆಳಿಗ್ಗೆ ತೊಳ್ಕೊಂಬಂದೀವ್ರಿ, ಇವತ್ತು ಶುಕ್ರವಾರ ಅಂತೇಳಿ ತೊಳ್ಕೊಂಬಂದ್ರೂ ಈ ಆಕಾರ ಐತ್ರಿ ಇದು. ಎಲ್ಲ ಇಡೀ ಊರಿಗೆ ಐತ್ರಿ ಇದು. ಹೊಲಕ್ಕೆ ಹೋದ್ರೆ ಉಸಿರಾಡ್ದಾಗನ ಹಂಗ ಬರ್ತದೆ, ಕ್ಯಾಕ್ರಿ ಸುಗುಳಿದ್ರೆ ಅದ ಕಫಾನ ಬರ್ತೈತ್ರಿ. ಇಲ್ರಿ, ನಮ್ಮ ಮಗ ಒಬ್ಬ ಹೋದನ್ರಿ, ಅವಾಗ ಅವ ಇಲ್ಲಿ ಟೇಸ್ಟ್ ಅಲರ್ಜಿ ಆಗೋದಕ್ಕೆ ಸಂಬಂಧ ಇಲ್ಲಿ ಇಟ್ಕೊಂಡ್ಲಾರ್ದ ಬೆಂಗಳೂರಾಗ ಕೆಲಸ ಮಾಡಕತ್ತೇನ್ರಿ ಈಗ.
ನಾವಿಲ್ಲೇ ಪಕ್ಕದ ಬಗಲ್ ಅದೀವಿ ರೀ, ಗುಡಿ ಬಗಲ. ನಿನ್ನ ಸಾಯಂಕಾಲ ಏಳು ಗಂಟೆ ಮಟ್ಟ ತೊಳ್ದು ಹೋಗೀವಿ ರೀ. ಹೋಗಿವಿ ಐದು ಗಂಟೆ ಕಸ ಹೊಡೆದು ನೀರು ಹೊಡೆದು ರಂಗೋಲಿ ಹಾಕಿ ಹೋಗಿವಿ. ಮತ್ತೆ ಈಗ ಬೆಳಗ್ಗೆ ಎದ್ದು ಜಳಕ ಮಾಡಿ ಮತ್ತೊಮ್ಮೆ ಬಂದೀವಿ ರೀ.
ಕೂಲಿ ಆಳು ಬಿಡು ಸಿಗ ಸಿಗಲ್ರಿ. ಇದ್ರಂತೆ ಧೂಳ್ದಾಗ ಬರಗಲ್ರಿ. ಬಳ್ಳಿ ನೋಡ್ರಿ, ಬರೇ ದ ಬರೇ ಕರೆ ಬಿದ್ದು ನೋಡ್ರಿ. ದನ ಮೇಯೋದು ಹೆಂಗ, ಕರ ಮೇಯೋದು ಹೆಂಗ, ಏನು ಬಿಡ್ಗಡೆ ಇಲ್ದ ಮತ್ತೆ ಹೊಟ್ಟೆ ತಪ್ಪತ್ರ ತಿಂದು ಬಿಡ್ತಾರೆ ಅವು. ಮತ್ತು ಮನುಷ್ಯರು ತಿನ್ನೋಕ್ಕಾಗಲ್ರಿ. ಮನುಷ್ಯರು ತಿನ್ನೋದು ಮನುಷ್ಯರು ತಿನ್ನೋದು ಮತ್ತೆ ಮತ್ತೆ ಇದ್ರಾಗ ಏನಾರ ನಾವು ತರಕಾರಿ ಹಾಕಿದ್ರೆ ಮತ್ತೆ ತಗೋದು ಏಟ್ ತೊಳಿತೀವಿ ನಾವು.
ಇದು ನಮ್ಮ ಡೆಸ್ಕ್ ಮ್ಯಾಗ ಒರ್ಸಿದ್ರಂದ್ರೆ ಇಷ್ಟಕ್ಕೊಂದು ಧೂಳು ಇರ್ತೈತೆ.
ಹನ್ನೆರಡುವರೆ ಎಕರೆದಾಗ ರೀ ಇದು ಒಂದು ಎಕರೆ ಕಡಲೆ ಹಾಕೇನಿ ರೀ, ನಲ್ವತ್ತರಿಂದ ಐವತ್ತು ಸಾವಿರ ಖರ್ಚು ಮಾಡೇನಿ ರೀ. ಇದ್ರಾಗ ನನಗೆ ಕೇವಲ ಒಂದು ಐದರಿಂದ ಹತ್ತು ಸಾವಿರ ಬಂದರೆ ನಾನು ಪುಣ್ಯ ರೀ ಅದು. ಇದು ದನ ತಿನ್ನೋದಕ್ಕೆ ಯೋಗ್ಯ ಅಲ್ರಿ. ನಿಮ್ಗೆ ಅದು ಫೋಟೋನು ತೋರಿಸ್ತೀನಿ ನಾನು. ಎರಡು ಮೂರು ಆಕಳ ಇದನ್ನ ತಿಂದು ಸತ್ತೋಗ್ಯಾವ್ರಿ. ಇದು ನೋಡಿ ಸರ್, ಇದು ಇದು ಕರೆ ಮಣ್ಣು ಸರ್, ಇದು ಮೇಲೆ ಈಗ ಬಿದ್ದಿರೋದು. ಅದು ಕೆಳಗಡೆ ನೋಡಿ ಸರ್ ಯಾವ ರೀತಿ ಐತೆ.
ದಿನ ದನಕ್ಕೆ ಮೇವು ಹಾಕ್ಬೇಕಂದ್ರ ಸ್ವಲ್ಪ ಸೊಪ್ಪಿಗೆ ಕೋದ್ ಹಿಂಗೆ ಹಿಡ್ಕೊಂಡು ಇಷ್ಟು ಕೋದ್ನಂದ್ರ ಇಷ್ಟು ಧೂಳೆಲ್ಲ ಮುಣಗ್ತೈತ್ರಿ. ಇದು ಇದು ನೋಡಕ್ಕೆ ಇದು ಏನು ಇರ್ಲಂಗೆ ಐತ್ರಿ. ಇದು ಹಸ್ರು ಸೊಪ್ಪಿನಂಗೆ ಇಲ್ರಿ ಇದು. ಈ ನಮೂನಿ ಧೂಳು ಕುಂದಿರ್ತೈತಿ ರೀ ದಿನಾನು. ದಿನನಿತ್ಯ ಕೆಲಸ ಮಾಡ್ತೀವಲ್ಲ, ದಿನ ನಮ್ಮ ಬಟ್ಟೆ ಇವು ನೋಡಂಗಿರಲ್ರಿ, ಮಖ ಕೂಡ ನೋಡಂಗಿರಲ್ಲ, ಕೈ ಕಾಲು ಅಷ್ಟು ಕರಗ್ರಿ.
ಏನು ಬೇಕಾಗಿಲ್ಲ ಸರ್, ಯಾವ ಸಿಗರೇಟ್ ಸೇದಬೇಕಲ್ಲ, ಇಲ್ಲಿ ಹೊಲಕ್ಕೆ ಬಂದ್ಬಿಟ್ರೆ ತಾನೇ ಬಂದ್ಬಿಡ್ತದೆ ಅಸ್ತಮ ರೋಗ. ಏನೇ ಕಾಯಿಲೆ ಬಂದರು ಇಲ್ಲಿ ನಮ್ಮ ಹಾಲವರ್ತಿ ಗ್ರಾಮಕ್ಕೆ, ಬಗನಾಳ ಗ್ರಾಮ, ಕುಣಿಕೇರಿ ಗ್ರಾಮ, ಹಲ್ಲನಗರ ಗ್ರಾಮ, ಎಲ್ಲ ಗ್ರಾಮಗಳು ಬಂದ್ಬಿಟ್ರೆ ನಾವು ರೋಗವನ್ನು ಆರಾಮಾಗಿ ಅಂಟಿಸ್ಕೋಬೋದು ಸರ್, ಏನು ತೊಂದರೆ ಇಲ್ಲಂಗೆ.
ಹನ್ನೆರಡು ಹದಿಮೂರು ರೂಪಾಯಿ ಇದು ಮಾಡಕತ್ತಾರ ರೀ. ಹಿಂಗಾಗಿ ಏನು ಎಷ್ಟೊತ್ತಿದ್ರು ನಾವು ತೊಳ್ದಾಗ ಕೊಡ್ಬೇಕು ರೀ. ಈ ನಮೂನಿ ಕಾಯಿ ಮ್ಯಾಗ ಈ ನಮೂನಿ ಡಸ್ಟ್ ಐತಿ.
ಮನ್ಯಾಗ ಹಗಲೆಲ್ಲ ರೂಮ್ ಸ್ವಚ್ಛ ಮಾಡಿರ್ತೀವಿ ರೀ. ನೈಟ್ ಆತನ್ಯಂದ್ರ ಬೆಳಕರಿಲಿ ಹಿಂಗೆ ಮುಟ್ರಿ ಎಲ್ಲ ಧೂಳ, ಸೆಲ್ಪಿನ ಮ್ಯಾಗ ಸತಿಗೆ ಧೂಳ, ಮತ್ತು ಅದು ಎಲ್ಲ ಬಿದ್ದು ಬಿಡ್ತೈತ್ರಿ. ಮತ್ತೆ ಮುಚ್ಚಿಡ್ನಂದ್ರ ಸರಿ, ಮುಚ್ಚಿಡ್ಲಿಲ್ಲ ಅಂದ್ರೆ ನೋಡಂಗಿಲ್ಲ ಅವ್ರು ರೊಟ್ಟಿ. ಮತ್ತೆ ಬಿಳೆ ರೊಟ್ಟಿನೋ ಕರಿ ರೊಟ್ಟಿ ಇವಕ್ಕೆ ನೋಡಿ.
ತಮ್ಗೆ ಎಲ್ಲಿ ಅನುಕೂಲಗಳದಾವ ಹೊರಗಡೆ ಎಲ್ಲ ದೂರ ದೂರ ಹೋಗಿ ತೋರ್ಸ್ಕೊಂಬರ್ತಾರೆ, ಸುಮ್ಮನೆ ಇರ್ತಾರೆ ಸರ್. ನಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ಅವ್ರು ಸತ್ತ ಹೊತ್ನಾಗ ಅವ್ರ ಕುಟುಂಬದವ್ರು ಇಲ್ಲಿ ಕ್ಯಾನ್ಸರ್ಲಿಂತ ಸತ್ತಾರ ಅಂದ ಹೊತ್ನಾಗ ನಮಗೆ ಗೊತ್ತಾಗುತ್ತೆ ಸರ್. ಇದೇ ಎರಡು ಈ ಇದೇ ವರ್ಷದಲ್ಲೇ ಇಬ್ಬರು ಜನ ಕ್ಯಾನ್ಸರ್ಲಿಂತ ಸತ್ತಿದ್ದಾರೆ ಸರ್. ಪ್ರತಿಭಟನೆ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಪ್ರತಿಭಟನೆ ಮಾಡಂತ ಇಲ್ಲಿ ಕಾರ್ಖಾನೆಗಳು ಅಷ್ಟೊಂದು ಬಲಾಢ್ಯರನ್ನ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ ಸರ್. ಪ್ರಶ್ನೆ ಮಾಡಕ್ಕೆ ಹೋದ್ರೆ ಪ್ರಶ್ನೆ ಮಾಡಿದವ್ರ ಮೇಲೆ ದಬ್ಬಾಳಿಕೆ ಮಾಡಿಸ್ತಾರೆ ಸರ್. ಇಲ್ಲಿ ಪಬ್ಲಿಕ್ ಪ್ರತಿಯೊಂದು ಪಬ್ಲಿಕ್ ಏರಿಂಗಲ್ಲಿ ನಾವು ಹೇಳ್ದ ಹೊತ್ನೆ ನಮ್ಮನ್ನ ಅಲ್ಲಿ ಮಾತಾಡಕ್ಕೆ ಬಿಡಲ್ಲ ಸರ್.
ನೋಡಿದರೆ ಅಷ್ಟು ಆಕಾರ ನೋಡಿ, ಊರು ಅಷ್ಟೇ ಅಡ್ಡಾಡಿ, ಗುಡಿ ಪಡಿ ಎಲ್ಲ ಅಡ್ಡಾಡಿ, ಹಾಂ ನೋಡಿ ಅದನ್ನೇನು ಮಾಡ್ತೀರಿ ನೀವು? ಏನು ಮಾಡೋಕ್ಕಾಗಲ್ಲ. ಮತ್ತೆ ಬರೋದು, ನೋಡೋದು, ಹೋಗೋದು, ನಾವು ಈಟ ಓಡಾಡೋದು, ನೀವು ಈಟ ಅಡ್ಡಾಡೋದು.